ಸೇರಿ ಮಾಡ್ತಕ್ಕಂಥ ಒಂದು ಪುಣ್ಯ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಿ ಮಾಡಕತ್ತಾರ. ಹೀಗಾಗಿ ನಾಡಿನ ಜನತೆಯರು ಬಂದು ಎಲ್ಲರೂ ಈ ಶ್ರೀಮಠದ ಸೇವೆಯನ್ನು ಸಲ್ಲಿಸಿ ಪುನೀತರಾಗಲಿ ಅಂತೇಳಿ ನಮ್ಮಲ್ಲಿ ಹಾರೈಸ್ತೀವಿ. ನಮಸ್ಕಾರ. ಇಲ್ಲೇ ಮತ್ತೆ ರೌಂಡ್ ಒಂದು ರೌಂಡ್ ಹೋಗಿ
ಬಿಲ್ವಾಶ್ರಮ ಬಿಲ್ಕೆರೂರಲ್ಲಿ 44ನೇ ವರ್ಷದ ಪುಣ್ಯ ಸ್ಮರಣೋತ್ಸವ. ಈ ಪಟ್ಟಾಭಿಷೇಕವಾಗಿ ಇವತ್ತು 25 ವರ್ಷಗಳ ಪೂರ್ಣಗೊಂಡದ್ದು ರಜತ ಮಹೋತ್ಸವ ಹಾಗೂ ಈಗ 50 ವರ್ಷಗಳು ನಮ್ಮ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರಿಗೆ 50 ವರ್ಷಗಳು ಪೂರ್ಣಗೊಂಡಿದ್ದು ಸುವರ್ಣ ಮಹೋತ್ಸವ. ಈ ಕಾರ್ಯಕ್ರಮದ ಅಂಗವಾಗಿ ಹೊಸ ತೇರಿನ ನಿರ್ಮಾಣ ಮತ್ತು ಉದ್ಘಾಟನೆ, ರಜತ 25 ವರ್ಷದ ರಜತ ಮಹೋತ್ಸವ, 50 ವರ್ಷದ ಸುವರ್ಣ ಮಹೋತ್ಸವ ಮತ್ತು ಹೊಸ ತೇರಿನ ಲೋಕಾರ್ಪಣೆ.
ರಜತ ಮಹೋತ್ಸವ. ಸುವರ್ಣ.
ಅದರಂತೆ ಈ ಸಾಮೂಹಿಕ ವಿವಾಹ, ಈ ಪ್ರತಿ ವರ್ಷದಂತೆ ನಮ್ಮೂರ ಮಠದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು. ಈ ವರ್ಷ ಸೇವನಕಟ್ಟೆಯವರು ಈ ಏನು ಉದುರ್ ಸಜ್ಜಕ ಅವರು ಭಾಳ ಈ ಭಾಗದಾಗ ಭಾಳ ಸೇವೆ ಸಲ್ಲಿಸೋದ್ರ ಜೊತೆಗೆ ಉತ್ಕೃಷ್ಟವಾದ ಅಡುಗೆಯನ್ನು ಮಾಡ್ತಾರೆ.
ಸೇವೆ ಸಲ್ಲಿಸಕ.
ಅವರು ಈ ಇವೆಲ್ಲ ಆ ಸೇವನಕಟ್ಟೆಯ ಟೀಮ್ ಪೂರ್ಣ ಬಿಲ್ಕೆರೂರಿಗೆ ಬಂದು ಆ ಅಡುಗೆ ಪೂರ್ಣ ಜವಾಬ್ದಾರಿನ ಅವರು ತಗೊಂಡಾರ. ಅದ್ರ ಜೊತೆಗೆ ನಮ್ಮ ಹುಡುಗರು ಕೆಲಸ ಮಾಡ್ತಾರೆ ಅಷ್ಟೇ. ನಾಳೆ ಒಂದು 50ರಿಂದ 75 ಸಾವಿರ ಜನರು ಈ ತೇರಿನ ಮಹೋತ್ಸವಕ್ಕೆ ಕೂಡುವಂಥ, ಲೋಕಾರ್ಪಣೆಗೆ ಸೇರುವಂಥ ಅವಕಾಶ ಐತಿ. ಈ ಕಾರ್ಯಕ್ರಮದ ಪ್ರತಿಯೊಬ್ಬರು ಊರಿನ ಹೆಣ್ಣು ಗಂಡು ಕೂಡ ಸಂಪೂರ್ಣ ಭಾಗವಹಿಸಿ ಈ ಯಶಸ್ಸಿಗೆ ಕಾರಣೀಭೂತರಾಗ್ತಾರೆ. ಈ ಕಾರ್ಯಕ್ರಮ ಈ ನಮ್ಮೂರಲ್ಲಿ ಯಾವ ರೀತಿ ಐತಪ್ಪ ಅಂತಂದ್ರೆ, ಈ ಮಠದ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಪ್ರತಿಯೊಬ್ಬರು ತೊಡಗಿಸೋದ್ರಿಂದ ಈ ಒಳ್ಳೆಯದ ನಮ್ಮೂರಿಗೆ ಒಳ್ಳೇದಾಗ ಹಾಕೊಂತ ಹೊಂಟೈತಿ. ಆ ಭಾವನೆಯೂ ಕೂಡ ಜನರಲ್ಲಿ ಐತಿ. ಆ ಜನರು ಇರುವುದರಿಂದ ಈ ಕಾರ್ಯಕ್ರಮ ಏನು 44 ವರ್ಷ ಆಯ್ತು, ಇವತ್ತು ಒಂದ್ಸಲನೂ ಅಸ್ತವ್ಯಸ್ತ ಆಗಿಲ್ಲ. ಪೂರ್ಣ ಪ್ರಮಾಣದ ಕಾರ್ಯಕ್ರಮ ಜೊತೆಗೆ ನಮ್ಮೂರಿನ ಸದ್ಭಕ್ತರು ಕೂಡ ಒಳ್ಳೆಯದಾಗತ್ತೆ ಅನ್ನೋದು ವ್ಯಕ್ತಪಡಿಸ್ತೀನಿ.
ಧನ್ಯವಾದ ಸರ್. ನೀವು ಮತ್ತೋರ್ವ ಹಿರಿಯರು, ನಮ್ಮ ಊರಿನ ಪ್ರಮುಖರಾದಂಥ ಲೋಕನಗೌಡ ಪಾಟೀಲ್ ಅವರು ಈ ಒಂದು ಸೇವೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂತಾರ. ವೀಕ್ಷಕರು ಕೇಳಬೇಕಾಗುತ್ತೆ. ಸರ್, ಈಗ ಈ ಅಜ್ಜರ ಬಗ್ಗೆ ಅಥವಾ ಈ ಮಠದಲ್ಲಿ ಮಾಡಕತ್ತ ಸೇವೆ ಬಗ್ಗೆ ನೀವು ಎಲ್ಲಿ ಎಷ್ಟು ವರ್ಷದಿಂದ ಇಲ್ಲಿ ನೀವು ಸೇವೆ ಸಲ್ಲಿಸಕತ್ತೀರ ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ವಿವರಣೆ ನೀಡ್ಬೋದು.
ಹ್ಞೂ ಹೇಳ್ರಿ.
ರುದ್ರಮುನಿ ಶಿವಾಚಾರ್ಯ
ಹಾಂ, ನಾ ಹಿಡಿತೀನಿ ನೋಡ್ರಿ, ನೀವು ಮಾತಾಡ್ರಿ. ಹ್ಞೂ.
ನೀವು ಮಾತಾಡ್ರಿ.
ರುದ್ರಮುನಿ ಶಿವಾಚಾರ್ಯರ ಅಂತ ಬಂತ.
ಹಾಂ, ನೀವು ನೋಡ್ರಿ ಮಾತಾಡ್ರಿ.
ನೀವು ಮಾತಾಡ್ತೀನಿ ತಗೋರಿ ಅದು.
ಇವತ್ತಿನಿಂದ ಇವತ್ತಿನ ತನ ಸಾಕಷ್ಟು ಅವರ ಆಶೀರ್ವಾದದಿಂದ ದೊಡ್ಡವರಾಗಿವು, ಬೆಳುತ್ತೀವು, ಇಂಥ ಜಾತ್ರೆಗಳ ನಡೀತಾವು. ಈಗ ಇವತ್ತು ಒಂದು ಲಕ್ಷ ಲಕ್ಷ ಗಂಟಲೆ ನಾಳೆಗೆ ಜನ ಕೂಡ್ಬೋದು, ಕೂಡ್ತೈತಿ, ಬಹುದಾಕ ಕೂಡ್ತೈತಿ, ಎಲ್ಲರೂ ಸಂಭಾಳಿಸ್ತಾರ, ಏನೂ ಹಂಗೆ ಎರಡು ಭಾವನೆ ಇಲ್ಲ. ಒಂಥರ ಆ ರುದ್ರಮುನಿ ಶಿವಾಚಾರ್ಯರ ಕೃಪಾ ಆಶೀರ್ವಾದ ಯಾರು ನಂಬಿಕೊಂಡು ಅವ್ರನ್ನ ಜಾತ್ರೆ ಮಾಡ್ತಾರ ಅವ್ರಿಗೆ ಸದಾಕಾಲ ಅವ್ರ ಆಶೀರ್ವಾದ ಸಾಕಷ್ಟು ಸಾಕಷ್ಟು ಐತಿ.
ಒಟ್ಟು ಭಾವೈಕ್ಯತೆಯಿಂದ ಇಲ್ಲಿ ಮಾಡಕತ್ತಾರ ಎಲ್ಲರೂ.
ಆ ಭಾವಕತ್ತಿನಿಂದ ಇಲ್ಲೇ ಸೇವಾನೂ ಮಾಡ್ತಾರೆ. ಅವ್ರಿಗೆ ಏನಾದ್ರೂ ಒಟ್ಟು ರುದ್ರಮುನಿ ಶಿವಾಚಾರ್ಯರಂದ್ರೆ ನಮ್ಮ ಕೃಪಾಶೀರ್ವಾದದಿಂದ ನಮ್ಮ ತಾಲೂಕಿಗೆ ನಂಬರ್ 1 ಈಗ ಬಿಲ್ಕೆರೂರು.
ಹಾಂ, ಕೃಪಾಶೀರ್ವಾದ ಭಕ್ತರ ಮ್ಯಾಗ ಇರಲಿ.
ಯಾಕಂದ್ರೆ ಭೂಮಿ ಚಲೋ ಇಲ್ಲ, ಸಾಧಾರಣ ಅದಾವಲ್ಲ, ಅಂಥ ಸಾಧಾರಣ ಭೂಮಿ ಒಳಗೆ ನಾವು ಕಲ್ಲು ಮೇಲೆ ಮಣ್ಣು ಹಾಕಿ ಬೆಳ್ಕೊಂಡು ಅವ್ರಿಗೆ ಲಕ್ಷ ಗಟ್ಟಲೆ ಬಟ್ಟಿ ಕೊಟ್ಟಾರ ಅಂತ ಅನ್ನೋದು ಬೇಡ. ಒಟ್ಟು ಸೇವೆ ಮಾಡ್ತೀವಿ ನೋಡಪ್ಪ.
ಹ್ಞೂ, ಒಳ್ಳೆಯದು. ನಮಸ್ಕಾರ, ಧನ್ಯವಾದ ಗೌಡ್ರಿಗೆ.
ನಮಸ್ತೆ. ನೋಡಿ ತಪ್ಪಿದ್ರೆ ನೋಡ, ನನಗೆ ಹೇಳ್ತೀರಲ್ಲ ಈಗ ನಾನು.
ಕಟ್ ಮಾಡಿ. ಟೆನ್ಷನ್ ಬರೋರು ಮಾತಾಡ್ರಿ.
ಬರೋಬ್ಬರ ಐತೆ, ಬರೋಬ್ಬರ.
ಏ ಇಲ್ಲ ನೋಡ್ರಿ.
ನಮ್ಮ ಮೇನ್ ಮಾಲಕ ಮಕ್ಕನ ಕಾಣಿಲ್ಲ.
ಯಾರಣ್ಣ ಮೇನ್ ಮಾಲಕ ಯಾರ?
ಕಾಳು ಕೊಡ ಅಟ್ಟ. ಬ್ಯಾಗ್ ಏನಿಲ್ಲ, ಒಂದ ಕಾಳು ಕೊಡ. ಅದನ್ನ ಒಂದ್ ಕಾಳು ಕೊಡ. ನೀ ಏನು ತಿನ್ಲಾರ್ದ ಅವನು ನೀನು ಹೊಟ್ಟೆ ಆಗ ನಮ್ಮ ಹಿಂದಿನ ಹಿಂದೆ.
ಹ್ಞೂ ರೀ, ತೆಗಿತೀನಿ ತೆಗಿತೀನಿ, ಒಂದು ನಿಮಿಷ.
ಡಾಯ್ ನ್ಯೂಸ್ ಚಾನಲ್ಗೆ ಸ್ವಾಗತ. ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರ ಜಾತ್ರಾ ಅಂಗವಾಗಿ ಇಲ್ಲೆಲ್ಲ ಇಷ್ಟೆಲ್ಲ ಕಾರ್ಯಕ್ರಮ ನಡೆದಿದೆ. ಇದರ ಒಂದು ವಿವರಣೆಯನ್ನು ನಮ್ಮ ಊರಿನ ಪ್ರಮುಖರಾದಂಥ ಶಂಭುಗೌಡ್ರ ಪಾಟೀಲ್ ಅವರು ಅವರ ಒಂದು ಅಭಿಪ್ರಾಯವನ್ನು ಹಂಚ್ಕೊತಾರೆ. ಸರ್,
ರುದ್ರಮುನಿ ಶಿವಾಚಾರ್ಯರ 44ನೇ ಪುಣ್ಯ ಸ್ಮರಣೋತ್ಸವ ಮತ್ತು 25 ವರ್ಷದ ರಜತ ಮಹೋತ್ಸವ, 50 ವರ್ಷದ ಇದರ ಇದು ರಜತ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಹೊಸ ತೇರಿನ ಲೋಕಾರ್ಪಣೆ, ಸಾಮೂಹಿಕ ವಿವಾಹ, ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಮಠದಲ್ಲಿ ಸಾಂಗವಾಗಿ ನಡೀತಾವೆ. ಇವತ್ತು 9ನೇ ತಾರೀಕಿನ ಕಾರ್ಯಕ್ರಮ ಈಗಾಗಲೇ ಪೂರ್ಣಗೊಂಡಿದೆ. ಉಜ್ಜಯಿನಿ ಶ್ರೀಗಳು, ಕಾಶಿ ಶ್ರೀಗಳು ಈಗಾಗಲೇ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಆಶೀರ್ವಾದವನ್ನು ನೀಡಿದ್ದಾರೆ. ಅದರಂತೆ ಈ ಮೌನ ತಪಸ್ವಿ ರುದ್ರಮುನಿ ಭೋಜಿಗಳು ಅವರು ಮಾಡಿದಂಥ 12 ವರ್ಷದ ಮೌನವ್ರತದ ಪರಿಣಾಮ ಏನು ಅವ್ರು ಸಂಕಲ್ಪ ಮಾಡಿದ್ರು ಜೀವನದಲ್ಲಿ ಅವೆಲ್ಲ ಪ್ರತಿಯೊಂದು ನೆರವೇರಲಿಕ್ಕೆ ತಾವು. ನಮ್ಮದು ಮೂಲ ಒಂದು 10,000 ಸ್ಕ್ವೇರ್ ಫೂಟ್ ಜಾಗ ಇದ್ದಿಲ್ಲ ನಮ್ಮದು ಮಠಕ್ಕೆ ಮೂಲ.
ಅಷ್ಟು ಕ್ಯಾಪ್ಚರ್ ಮಾಡ.
ಈಗ 10-12 ಎಕರೆ ಜಾಗ ಆಗಿದೆ. ಪ್ರಾರಂಭ ಒಂದನೇ UKGಯಿಂದ ಹಿಡ್ಕೊಂಡು SSLವರೆಗೂ SSLCವರೆಗೂ ಸ್ಕೂಲ್ ಪ್ರಾರಂಭವಾಗಿದೆ. ಅದರಂತೆ ನೂತನ 1 ಕೋಟಿ ವೆಚ್ಚದಲ್ಲಿ ನೂತನ ರಥೋತ್ಸವದ ಕಾರ್ಯಕ್ರಮ ಪೂರ್ಣಗೊಂಡು ನಾಳೆ 10ನೇ ತಾರೀಕಿಗೆ ಲೋಕಾರ್ಪಣೆಗೊಳ್ತೈತಿ. ಅದರಂತೆ ಈ ಏನು ಮೌನ ತಪಸ್ವಿ ರುದ್ರಮುನಿ ಶಿವಾಚಾರ್ಯರ ಅವ್ರ ಸಂಕಲ್ಪ ಏನೈತಿ, ಪ್ರತಿಯೊಂದು ಕಾರ್ಯಕ್ರಮಗಳು ಅವರ ಇಷ್ಟದಂತೆ ಈಡೇರ್ತಾ ಹೊಂಟವು. ಪ್ರತಿಯೊಬ್ಬರು ಊರಿನ ಪ್ರತಿಯೊಬ್ಬ ನಾಗರಿಕರು ಹೆಣ್ಣು ಗಂಡು ಎಲ್ಲ ಸ್ವಮನಸ್ಸಿನಿಂದ ಈ ಮಠದ ಸೇವೆಯನ್ನು ತಮ್ಮ ತನು ಮನಧನದಿಂದ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕೆಲಸ ಮಾಡೋದರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗುತ್ತೆ. ಯಶಸ್ವಿಯ ಜೊತೆಗೆ ಈ ಏನು ಒಂದು ಭಾವನೆ ಇರ್ತೈತಿ, ಆ ಭಾವನೆಯಿಂದ ಪುನೀತಗೊಳ್ಳೋದ್ರ ಜೊತೆಗೆ ಅವ್ರ ಇಷ್ಟಾರ್ಥಗಳು ಕೂಡ ಈಡೇರ್ತವು. ಈ ಕಾರಣದಿಂದ ಈ ಜಾತ್ರೆ ನಾಳೆ ಬಂದು ಜಾತ್ರೆ ಆಗೈತಿ. ಅದಕ್ಕೆ ನಾಳೆಯ ದಿನವೂ ಕೂಡ ಇದಕ್ಕೆ 35, 40,000 ಜನ ಬರುವಂಥ ನಿರೀಕ್ಷೆ ಐತಿ. ಲಕ್ಷಕ್ಕೂ ಬರ್ಬೋದು, ಲಕ್ಷ ಜನನೂ ಬರ್ಬೋದು. ಆದರೆ ಆ ಲೆಕ್ಕದಲ್ಲಿ ಇವತ್ತು ಈ ಉದುರು ಸಜಕವನ್ನು ಮಾಡಲು ಪ್ರಾರಂಭ ಮಾಡ್ಯಾರ. ಆ ಉದುರು ಸಜಕ ಈಡಾಗತ್ತೆ. ಈ ಪ್ರತಿ ವರ್ಷ ನಾವು ಸಜಕ ಮಾಡ್ತಿದ್ವಿ, ಅದರ ಬದಲಾಗಿ ಇವತ್ತು ಉದುರು ಸಜಕ ಮಾಡ್ಯಾರ. ಇದು 50,000 ರಿಂದ 60,000 ಜನ ಉಣ್ತಾರ ಅನ್ನುವಂಥ ಭಾವನೆಯಿಂದ ಇವತ್ತು ಕಾರ್ಯಕ್ರಮ ಪೂರ್ಣ ಎಲ್ಲರೂ ಊರನವರು, ತಮ್ಮೂರವರು ಸೇವನಕಟ್ಟಿಯವರು ಕೂಡ ತಮ್ಮ ಪೂರ್ಣ ಪ್ರಮಾಣದ ಜನರು ಬಂದಾರ. ಅವರು ಈ ಉದುರು ಸಜಕ ಮಾಡೋದ್ರಲ್ಲಿ ಭಾಳ ಪರಿಣಿತರು. ಅವರ ಈ ಅಡುಗೆ ನಾಳೆ ಅದರ ಟೇಸ್ಟ್ ಗೊತ್ತಾಗುತ್ತೆ. ಅವರು ಕೂಡ ತಮ್ಮನ್ನು ತಾವು ಪೂರ್ಣ ಪ್ರಮಾಣದಲ್ಲಿ ಜನರು ಬಂದಾರ. ಬಂದು ಈ ಅಡುಗೆ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಕೆಲಸ ಪ್ರಾರಂಭ ಆಗೈತಿ. ಇನ್ನೂ 2-3 ತಾಸಿನಾಗ ಮೋಸ್ಟ್ಲಿ ಈ ಕಾರ್ಯ ಪೂರ್ಣಗೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗತ್ತೆ ಅನ್ನೋ ಮಾತನ್ನು ಹೇಳೋಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು.